ಆತ್ಮೀಯ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ನೀವೆಲ್ಲ ವಿದ್ಯಾರ್ಥಿಗಳಾಗಿದ್ದೀರಿ. ವಿದ್ಯಾರ್ಥಿಗಳಲ್ಲಿ ನಾವು ಯಾವ ತರಹದ ವಿದ್ಯಾರ್ಥಿಗಳು ಮತ್ತು ಯಾವ ಹಂತದ ವಿದ್ಯಾರ್ಥಿಗಳಾಗಬೇಕು ಅನ್ನುವಂತಹ ವಿವರಣೆ ಇದರಲ್ಲಿದೆ. ಬನ್ನಿ ನೋಡೋಣ. ಈಗ ವಿದ್ಯಾರ್ಥಿಗಳಂತ ತೆಗೆದುಕೊಂಡಿದ್ದೀನಿ. ವಿದ್ಯಾರ್ಥಿಗಳಲ್ಲಿ ಎರಡು ವಿಧಗಳನ್ನ ಆಗಿ ಮಾಡ್ತೀನಿ. ಒಂದು ಸಾಮಾನ್ಯ ವಿದ್ಯಾರ್ಥಿ ಮತ್ತು ಅಸಾಮಾನ್ಯ ವಿದ್ಯಾರ್ಥಿ. ಅಸಾಮಾನ್ಯ ವಿದ್ಯಾರ್ಥಿಯ ಲಕ್ಷಣಗಳು ಅಥವಾ ಸ್ವಭಾವಗಳನ್ನ ನಾವೀಗ ನೋಡೋಣ. ಅಸಾಮಾನ್ಯ ವಿದ್ಯಾರ್ಥಿ ಅಂತಂದ್ರೆ ಅವನು ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಂಡಿರುತ್ತಾನೆ. ಆ ಗುರಿಯ ತಕ್ಕ ಹಾಗೆಯೇ ಅವನ ಒಂದು ಕಾರ್ಯಗಳು ಮತ್ತು ಚಟುವಟಿಕೆಗಳನ್ನ ಅವನು ಮಾಡ್ತಾನೆ. ಅಂದ್ರೆ ತನ್ನ ಪ್ರತಿಯೊಂದು ಕಾರ್ಯದ ಬಗ್ಗೆ ಒಂದು ಪ್ರಜ್ಞೆಯನ್ನ ಇಟ್ಕೊಂಡಿರ್ತಾನೆ. ಈಗ ಅದರ ಬಗ್ಗೆ ಸ್ಪಷ್ಟವಾಗಿ ಕಲ್ಪನೆ ಬರಬೇಕು ಅಂತಂದ್ರೆ ಒಂದು ಉದಾಹರಣೆಯನ್ನ ಹೇಳ್ತೀನಿ. ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನ ಗುರಿ ಒಂದು ಹೂವನ್ನ ಪಡೆದುಕೊಳ್ಬೇಕು ಅಂತ ಇದೆ. ಆ ಹೂವನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಅವನ ಎದುರಿಗೆ ಎರಡು ದಾರಿಗಳು ಕಾಣ್ತಾ ಇದ್ದಾವೆ. ಒಂದು ಹೂವಿನ ದಾರಿ ಮತ್ತು ಮುಳ್ಳಿನ ದಾರಿ. ಈ ಎರಡೂ ದಾರಿಯಲ್ಲಿ ಅವನ ಗುರಿ ಇರತಕ್ಕಂಥದ್ದು ಹೂವಿನ ದಾರಿ. ಈ ಹೂವಿನ ದಾರಿ ಅವನ ಹೂವನ್ನ ಪಡೆದುಕೊಳ್ಬೇಕಂತಂದ್ರೆ ಹೂವಿನ ದಾರಿಯಲ್ಲೇ ಬರ್ಬೇಕಾಗುತ್ತೆ. ಅಕಸ್ಮಾತ್ ಅವನ ಪಕ್ಕದ ದಾರಿಯಲ್ಲಿ ಹೋದ್ರೆ ಅದು ಮುಳ್ಳಿನ ದಾರಿ. ಹಾಗಾಗಿ ಇವನಿಗೆ ಹೂವನ್ನ ಪಡೆದುಕೊಳ್ಬೇಕು ಅಂತಿದ್ರೆ ಅವನು ಹೂವಿನ ದಾರಿಯಲ್ಲಿಯೇ ಬರಬೇಕಾಗುತ್ತೆ. ಅಕಸ್ಮಾತ್ ಇವನು ಹೂವನ್ನ ಪಡೆದುಕೊಳ್ಬೇಕು ಅಂತ ಇದ್ದು ಮುಳ್ಳಿನ ದಾರಿಯಲ್ಲಿ ಹೋದ್ರೆ ಅವನು ಮುಳ್ಳನ್ನ ಪಡೆದುಕೊಳ್ತಾನೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಚಟುವಟಿಕೆ ಮತ್ತು ಕಾರ್ಯಗಳ ಬಗ್ಗೆ ಬಹಳ ಪ್ರಜ್ಞೆಯನ್ನ ಇಟ್ಕೊಳ್ಬೇಕು. ಅದನ್ನೇ ಕಾರ್ಯಪ್ರಜ್ಞೆ ಅಂತ ಕರೀತಾರೆ. ಅದನ್ನೇ ಇಂಗ್ಲಿಷ್ ನಲ್ಲಿ ಸ್ಟಡಿಯಸ್, ಕನ್ನಡದಲ್ಲಿ ಕಾರ್ಯಪ್ರಜ್ಞೆ ಅಂತ ಕರೀತಾರೆ. ಇದು ಸಾಮಾನ್ಯ ವಿದ್ಯಾರ್ಥಿಯ ಮೊದಲನೇ ಲಕ್ಷಣ ಆಗಿದೆ. ಇನ್ನು ಕೆಲ ವಿದ್ಯಾರ್ಥಿಗಳು ಅಸಾಮಾನ್ಯ ವಿದ್ಯಾರ್ಥಿಗಳು ಹೇಗೆ ಅಂತಂದ್ರೆ ತಮ್ಮ ಜೀವನದ ಬಗ್ಗೆ ಹಲವಾರು ಕನಸುಗಳನ್ನ ಕಾಣ್ತಾರೆ ಮತ್ತು ಬಂದಿರತಕ್ಕಂತ ಅವಕಾಶಗಳನ್ನ ಸದುಪಯೋಗ ಮಾಡ್ಕೊಳ್ತಾರೆ. ಜೊತೆಗೆ ಹಲವಾರು ತೊಂದರೆಗಳು, ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳನ್ನ ಮೆಟ್ಟಿಲಾಗಿ ಹೇಗೆ ಮಾಡ್ಕೋಬೇಕು ಅಂತ ಆ ಚಿಂತನೆಯನ್ನ ಮಾಡ್ತಾರೆ ಮತ್ತು ಅದನ್ನ ಮೆಟ್ಟಲಾಗಿ ಮಾಡಿಕೊಂಡು ಯಶಸ್ವಿನೂ ಆಗ್ತಾರೆ. ಅದಕ್ಕೆ ಚಿಂತನಾಶೀಲತೆ ವಿದ್ಯಾರ್ಥಿಗಳಲ್ಲಿ ಬೇಕಾಗಿರತಕ್ಕಂಥದ್ದು ಚಿಂತನಾಶೀಲತೆ. ಅದನ್ನೇ ಥಾಟ್ಫುಲ್, ಕನ್ನಡದಲ್ಲಿ ಚಿಂತನಶೀಲತೆ ಅಂತ ಕರಿತೀವಿ. ಇದು ಅಸಾಮಾನ್ಯ ವಿದ್ಯಾರ್ಥಿಯ ಎರಡನೇ ಲಕ್ಷಣ ಆಗಿದೆ. ನೆಕ್ಸ್ಟ್, ಕೆಲವೊಬ್ಬರು ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇರ್ತಾರೆ. ಅವರನ್ನ ಇನ್ನು ಕೆಲವು ವಿದ್ಯಾರ್ಥಿಗಳು ಸ್ಲೋ ಲರ್ನರ್ಸ್ ಇರ್ತಾರೆ. ಅವರು ಕೆಲವೊಬ್ರು ನೋಟ್ಸ್ ಅವಶ್ಯಕತೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಕೆಲವೊಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಗೊತ್ತಿರಲ್ಲ, ಕೆಲವೊಂದು ಸಬ್ಜೆಕ್ಟ್ಗಳ ಬಗ್ಗೆ ಕೆಲವೊಂದು ಟಾಪಿಕ್ ಗೊತ್ತಿರಲ್ಲ. ಹೀಗೆ ಕೆಲವೊಬ್ಬರಿಗೆ ಅವಶ್ಯಕತೆ ಇರುತ್ತೆ. ಆದ್ರೆ ಅಸಾಮಾನ್ಯ ವಿದ್ಯಾರ್ಥಿ ಆ ಸ್ಲೋ ಲರ್ನರ್ಗೆ ಒಂದಿಷ್ಟು ಹೆಲ್ಪ್ ಅನ್ನ ಮಾಡ್ತಾನೆ, ಸಹಾಯವನ್ನ ಮಾಡ್ತಾನೆ. ಅಂದ್ರೆ ಅಸಾಮಾನ್ಯ ವಿದ್ಯಾರ್ಥಿ ಏನ್ ಯೋಚನೆ ಮಾಡ್ತಾನೆ ಅಂತಂದ್ರೆ ಇನ್ನೊಬ್ಬರಿಗೆ ಹೇಗೆ ಉಪಯುಕ್ತತೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಅದಕ್ಕೆ ಅವನು ಯೂಸ್ಫುಲ್ ಅಂತಾನೆ. ಯೂಸ್ಫುಲ್ ಅಂತ ನಾನು ಕರೆದಿದ್ದೀನಿ. ಉಪಯುಕ್ತ, ಇನ್ನೊಬ್ಬರಿಗೆ ಉಪಯುಕ್ತ ಹೇಗೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಇದು ಅಸಾಮಾನ್ಯ ವಿದ್ಯಾರ್ಥಿಯ ಮೂರನೇ ಲಕ್ಷಣ ಆಗಿದೆ. ನೆಕ್ಸ್ಟ್, ಅಸಾಮಾನ್ಯ ವಿದ್ಯಾರ್ಥಿಗಳು ಒಂದು ದಿನ ಓದಿ 3 ದಿನ ಓದದೇ ಇರುವಂತಹ ಆರಂಭದ ಶೂರರು ಆಗಿರೋದಿಲ್ಲ. ಇವರು ಶ್ರಮಜೀವಿಗಳಾಗಿರುತ್ತಾರೆ, ನಿರಂತರವಾಗಿರತಕ್ಕಂಥ ಪರಿಶ್ರಮವನ್ನ ಪಡ್ತಾರೆ. ಅದಕ್ಕೆ ಆ ಪರಿಶ್ರಮವನ್ನು ಪಡಲಿಕ್ಕೆ ತಮ್ಮದೇ ಆಗಿರತಕ್ಕಂಥ ಒಂದು ಶ್ರದ್ಧೆಯನ್ನ ಬೆಳೆಸ್ಕೊಂಡಿರ್ತಾರೆ. ಅದಕ್ಕೆ ಅಸಾಮಾನ್ಯ ವಿದ್ಯಾರ್ಥಿ ಶ್ರದ್ಧೆಯುಳ್ಳವರಾಗಿರ್ತಾರೆ. ಅದನ್ನೇ ನಾಲ್ಕನೇದು ಡೆಡಿಕೇಟೆಡ್, ಕನ್ನಡದಲ್ಲಿ ಶ್ರದ್ಧೆಯುಳ್ಳ ಸ್ಟೂಡೆಂಟ್ಸ್ ಗಳಾಗಿರುತ್ತಾರೆ. ಇದು ಅಸಾಮಾನ್ಯ ವಿದ್ಯಾರ್ಥಿಯ ನಾಲ್ಕನೇ ಲಕ್ಷಣ ಆಗಿದೆ. ನೆಕ್ಸ್ಟ್, ಒಂದು ತರಗತಿಯಲ್ಲಿ ಟೆಸ್ಟ್ ಅನ್ನು ಕಂಡಕ್ಟ್ ಮಾಡ್ತೀವಿ. ಆ ಟೆಸ್ಟ್ ಅಲ್ಲಿ ಕಂಡಕ್ಟ್ ಮಾಡ್ಕೊಂಡಾಗ ಒಬ್ಬ ವಿದ್ಯಾರ್ಥಿ ಯೋಚನೆ ಮಾಡ್ತಾನೆ, ಏನು ಅಂತಂದ್ರೆ ಯಾಕಾದ್ರೂ ಇಟ್ಟಾರೆ ಈ ಟೆಸ್ಟ್ ಅಂತ ಯೋಚನೆ ಮಾಡ್ತಾನೆ. ಇನ್ನೊಬ್ಬ ವಿದ್ಯಾರ್ಥಿ ಯೋಚನೆ ಮಾಡ್ತಾನೆ, ನನ್ನ ಸಾಮರ್ಥ್ಯವನ್ನ ನನ್ನ ತಾಕತ್ತನ್ನ ತೋರಿಸಿಕೊಳ್ಳುವಂತಹ ಒಂದು ಅವಕಾಶ ಸಿಕ್ಕಿದೆ, ಇದರಲ್ಲಿ ನಾನು ಅತಿ ಹೆಚ್ಚು ಅಂಕಗಳನ್ನ ಗಳಿಸಿಯೇ ತೀರ್ಬೇಕು ಅಂತ ಯೋಚನೆ ಮಾಡ್ತಾನೆ. ಅಂದ್ರೆ ಇಲ್ಲಿ ಎರಡು ತರಹದ ವಿದ್ಯಾರ್ಥಿಗಳನ್ನ ಇಲ್ಲಿ ಗಮನಿಸ್ತೀವಿ. ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ಇದನ್ನು ಯಾಕೆ ಇಟ್ಟಾರ ಅಂತಂದೇಳಿ ನಿರುತ್ಸಾಹ ಆಗಿದ್ದಾನೆ. ಒಬ್ಬ ವಿದ್ಯಾರ್ಥಿ ಇದರಲ್ಲಿ ನಾನು ಅತಿ ಹೆಚ್ಚು ಅಂಕಗಳನ್ನ ಗಳಿಸಬೇಕು ಅನ್ನುವಂತಹ ಉತ್ಸಾಹವನ್ನ ತೆಗೆದುಕೊಂಡಿದ್ದಾನೆ. ಅದೇ ಅಸಾಮಾನ್ಯ ವಿದ್ಯಾರ್ಥಿ ಲಕ್ಷಣ ಹೇಗಿರುತ್ತಂತಂದ್ರೆ ಎಂಥೋಸಿಯಾಸ್ಟಿಕ್ ಅಂದ್ರೆ ಉತ್ಸಾಹಿಯಾಗಿರ್ತಾನೆ. ಅದು ಅಸಾಮಾನ್ಯ ವಿದ್ಯಾರ್ಥಿಯ ಐದನೇ ಲಕ್ಷಣ ಆಗಿದೆ. ನಂತರ ಅಸಾಮಾನ್ಯ ವಿದ್ಯಾರ್ಥಿ ಹೇಗಿರ್ತಾರೆ ಅಂದ್ರೆ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತಾರೆ, ನೇರವಾಗಿ ಮಾತಾಡ್ತಾರೆ ಮತ್ತು ಅವರು ಹಲವಾರು ಪ್ರಯತ್ನಗಳನ್ನ ಮಾಡ್ತಾರೆ. ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲಿಗೆ ಕೈ ಬಿಡೋದಿಲ್ಲ. ಹಲವಾರು ಪ್ರಯತ್ನಗಳನ್ನ ಮಾಡ್ತಾರೆ ಮತ್ತು ಪ್ರಯತ್ನ ಮಾಡ್ತಾ ಮಾಡ್ತಾ ಮುಂದೆ ಬರುವಂತಹ ಸ್ವಭಾವವನ್ನ, ಗುಣವನ್ನ ಬೆಳೆಸ್ಕೊಂಡಿರ್ತಾರೆ. ಇದು ಏನು ಅಂತಂದ್ರೆ ಇದು ಅಸಾಮಾನ್ಯ ವಿದ್ಯಾರ್ಥಿ ಲಕ್ಷಣ ಆಗಿರುತ್ತೆ. ಅದಕ್ಕೆ ನೀಟ್ ಪರ್ಸನಾಲಿಟಿ ಅಥವಾ ಗುಡ್ ಪರ್ಸನಾಲಿಟಿ, ಸ್ವಚ್ಛ ವ್ಯಕ್ತಿತ್ವ ಅಂತ ಕನ್ನಡದಲ್ಲಿ ಕರಿತೀವಿ. ಇದು ಅಸಾಮಾನ್ಯ ವಿದ್ಯಾರ್ಥಿಯ ಆರನೇ ಲಕ್ಷಣ ಆಗಿದೆ. ನಂತರ ಅಸಾಮಾನ್ಯ ವಿದ್ಯಾರ್ಥಿ ಅಂತ ಅಂದ್ರೆ ಪರೀಕ್ಷೆಗಳಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಹೇಗ್ ಮಾಡಬೇಕು ಅನ್ನುವಂಥದ್ದು, ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಅವನಿಗೆ ಗೊತ್ತಿರುತ್ತೆ. ಅದ್ರ ಜೊತೆಗೆ ತನ್ನ ಒಂದು ಆರೋಗ್ಯಕ್ಕೆ, ಆಟಕ್ಕಾಗ್ಲಿ ಮತ್ತು ಕುಟುಂಬಕ್ಕಾಗ್ಲಿ ಮತ್ತು ತನ್ನ ಓದಿನ ಜೊತೆಗೆ ಎಲ್ಲದಕ್ಕೂ ಸಹಿತ ಸಮಯವನ್ನ ಮ್ಯಾನೇಜ್ ಮಾಡ್ತಾನೆ. ಇಲ್ಲಿ ಆ ವಿದ್ಯಾರ್ಥಿ ಯಾವುದ್ರಲ್ಲೂ ಕೊರತೆ ಕಾಣಲ್ಲ, ಜೊತೆಗೆ ಯಾವುದಕ್ಕೂ ಸಲೋದಿಲ್ಲ. ಅಂದ್ರೆ ಅವನಿಗೆ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಗೊತ್ತಿರುತ್ತೆ. ಹಾಗಾಗಿ ಆ ಅಸಾಮಾನ್ಯ ವಿದ್ಯಾರ್ಥಿಗೆ ಟೈಮ್ ಸೆನ್ಸ್ ಇರುತ್ತೆ. ಇದನ್ನೇ ಏನಂತ ಅಂತ ಸಮಯ ಪ್ರಜ್ಞೆ ಅಂತ ಕರಿತೀವಿ. ಇದು ಅಸಾಮಾನ್ಯ ವಿದ್ಯಾರ್ಥಿಯ ಏಳನೇ ಲಕ್ಷಣ ಆಗಿದೆ. ಹೀಗೆ ನಾವು ಅಸಾಮಾನ್ಯ ವಿದ್ಯಾರ್ಥಿಯಲ್ಲಿ ಈ 7 ಲಕ್ಷಣಗಳನ್ನ ನೋಡ್ತೀವಿ. ಇಲ್ಲಿ 7 ವರ್ಡ್ಸ್ ಗಳನ್ನ ನಾನು ಬರ್ದಿದ್ದೀನಿ. ಈ 7 ವರ್ಡ್ಸ್ ಗಳಲ್ಲಿ ಫಸ್ಟ್ ಲೆಟರ್ ಅನ್ನು ತೆಗೆದುಕೊಂಡ್ರೆ ಸ್ಟೂಡೆಂಟ್ ಅಂತ ಆಗುತ್ತೆ. ತನ್ನ ವಿದ್ಯಾಭ್ಯಾಸದಲ್ಲಿ ಯಾವ ವಿದ್ಯಾರ್ಥಿ ತನಗೆ ಬರುವಂತಹ ಕೆಲಸಗಳನ್ನ ಮಾಡಲಿಕ್ಕೆ ಹೊಸ ಮಾರ್ಗಗಳನ್ನ ಸೃಷ್ಟಿ ಮಾಡ್ತಾನೋ ಆ ವಿದ್ಯಾರ್ಥಿ ಯಾರು ಅಂತಂದ್ರೆ ಅಸಾಮಾನ್ಯ ವಿದ್ಯಾರ್ಥಿ. ಇನ್ನು ಎರಡನೇ ವರ್ಗ ಸಾಮಾನ್ಯ ವಿದ್ಯಾರ್ಥಿ. ಸಾಮಾನ್ಯ ವಿದ್ಯಾರ್ಥಿಯ ಲಕ್ಷಣಗಳು ಅಥವಾ ಸ್ವಭಾವಗಳು ಹೇಗಿರ್ತವೆ ಅನ್ನೋದನ್ನ ನೋಡೋಣ.
ಈ ವಿದ್ಯಾರ್ಥಿಗಳು, ಸಾಮಾನ್ಯ ವಿದ್ಯಾರ್ಥಿಗಳು ಹೇಗೆ ಅಂತಂದ್ರೆ, ತಮ್ಮ ಬರೆಯೋದಿರುತ್ತೆ, ಹೋಮ್ವರ್ಕ್ಗಳಿರುತ್ತೆ, ನೋಟ್ಸ್ ಬರೆಯೋದಿರುತ್ತೆ, ಬರೆಯೋದನ್ನ ಆಮೇಲೆ ಬರೆದ್ರಾಯ್ತು ಅಂತ ಹೇಳ್ತಾರೆ. ಅದಾದ್ಮೇಲೆ ಓದೋದಿರುತ್ತೆ, ನಾಳೆ ಓದಿದ್ರಾಯ್ತು ಎನ್ನುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಜೊತೆಗೆ ಸರ್ ಸರಿ ಇಲ್ಲ, ಮೇಡಮ್ ಸರಿಯಾಗಿ ಪಾಠ ಮಾಡಲ್ಲ ಅನ್ನುವಂಥದ್ದನ್ನ ಮಾತನ್ನ ಹೇಳ್ತಾ ಇರ್ತಾರೆ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನುವಂಥ ಕಂಪ್ಲೇಂಟ್ಸ್ ಅನ್ನ ಕೊಡ್ತಾರೆ. ತಮ್ಮ ಕಾರ್ಯಗಳನ್ನ, ಕೆಲಸಗಳನ್ನ ಮುಂದೂಡುವಂತಹ ಸ್ವಭಾವವನ್ನ ಒಳಗೊಂಡಿರ್ತಾರೆ. ಇದನ್ನೇ ಪ್ರೋಕ್ರಾಸ್ಟಿನೇಷನ್ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಕನ್ನಡದಲ್ಲಿ ಮುಂದೂಡುವ ಸ್ವಭಾವ. ಈ ಮುಂದೂಡುವ ಸ್ವಭಾವ ಸಾಮಾನ್ಯ ವಿದ್ಯಾರ್ಥಿಯ ಮೊದಲನೇ ಲಕ್ಷಣ ಆಗಿದೆ. ನಂತರ ಕೆಲವು ವಿದ್ಯಾರ್ಥಿಗಳು ಸರಿಯಾಗಿ ಓದ್ತಾ ಇರಲ್ಲ. ಅದಕ್ಕೋಸ್ಕರ ಮೇಡಮ್ ಹೇಳ್ತಾರೆ, ನಯವಾಗಿ ಹೇಳ್ತಾರೆ, ನೀವು ಚೆನ್ನಾಗಿ ಓದ್ರಿ ಅಂತ. ಆಮೇಲೆ ಸರ್ ಹೇಳ್ತಾರೆ, ನೀವು ಬೈದ್ ಹೇಳ್ತಾರೆ, ನೀವು ಚೆನ್ನಾಗಿ ಓದು ಅಂತ. ಕ್ಲಾಸ್ ರೂಮ್ ಅಲ್ಲಿ ಬೈದಿದ್ದಾಗುತ್ತೆ, ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಹೇಳಿದ್ದಾಗುತ್ತೆ, ಬಟ್ ಅವನು ಬದಲಾವಣೆ ಆಗೋದಿಲ್ಲ. ಬಟ್ ಅವನದೊಂದು ಮಾತಿರುತ್ತೆ, ಏನಂತಂತಂದ್ರೆ, ನೋಡಿ ಸ್ವಾಮಿ, ನಾನು ಇರೋದೇ ಹೀಗೆ ಎನ್ನುವಂತಹ ಮಾತನ್ನ ಹೇಳ್ತಾನೆ. ಅಂದ್ರೆ ಅವನು ಚೇಂಜ್ ಆಗಲ್ಲ. ಅಂದ್ರೆ ರಿಸರ್ವ್ನೆಸ್ ಅಂದ್ರೆ ಕನ್ನಡದಲ್ಲಿ ಗಂಭೀರ ಸ್ವಭಾವ. ಸಾಮಾನ್ಯ ವಿದ್ಯಾರ್ಥಿಯ ಲಕ್ಷಣ ಏನು ಅಂತಂತಂದ್ರೆ ಗಂಭೀರ ಸ್ವಭಾವವನ್ನು ಒಳಗೊಂಡಿರ್ತಾನೆ, ಅವನು ಬದಲಾವಣೆ ಆಗೋಕೆ ಇಷ್ಟಪಡಲ್ಲ. ಈ ಒಂದು ಗಂಭೀರ ಸ್ವಭಾವ ಸಾಮಾನ್ಯ ವಿದ್ಯಾರ್ಥಿಯ ಎರಡನೇ ಲಕ್ಷಣ ಆಗಿದೆ. ನಂತರ ಬಹಳಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯ ಹಿಂದಿನ ದಿನ ಓದ್ತಾರೆ. ಹಿಂಗೆ ಓದೋದ್ರಿಂದ ಒಂದು ಬಾರಿ ಅಥವಾ ಎರಡು ಬಾರಿ ಓದ್ತಾರೆ. ಆ ಓದಿದ ಮೇಲೆ ಪರೀಕ್ಷೆಗಳಿಗೆ ಹೋಗ್ತಾರೆ. ಆ ಕ್ವಶನ್ಸ್ಗಳಿಗೆ ಆನ್ಸರ್ ಅನ್ನ ಬರೀತಾ ಇರ್ಬೇಕಾದ್ರೆ ಬಹಳಷ್ಟು ಕನ್ಫ್ಯೂಸ್ ಆಗುತ್ತೆ. ಯಾಕೆ ಕನ್ಫ್ಯೂಸ್ ಆಗುತ್ತೆ ಅಂತಂದ್ರೆ, ಒಂದು ಅವತ್ತಿನ ಪಾಠಗಳನ್ನ ಅವತ್ತು ಓದೋದಿಲ್ಲ, ನೆಕ್ಸ್ಟ್ ಪರ್ಫೆಕ್ಟ್ ಆಗಿರಲ್ಲ. ಹಾಗಾಗಿ ಇವೆರಡೂ ಒಂದು ಅವತ್ತಿನ ಪಾಠಗಳನ್ನ ಅವತ್ತು ಓದದೇ ಇರೋದಕ್ಕೆ ಮತ್ತು ಅದನ್ನು ಪರ್ಫೆಕ್ಟ್ ಆಗಿ ಇರದೇ ಇರೋದಕ್ಕೆ ಏನಾಗುತ್ತೆ, ಬಹಳಷ್ಟು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಇವರು ಒಂದು ಬಾರಿ ಎರಡು ಬಾರಿ ಓದಿದ ತಕ್ಷಣವೇ ಇವ್ರಿಗೆ ಅತಿ ಆತ್ಮವಿಶ್ವಾಸಿಗಳಾಗ್ತಾರೆ. ಅದನ್ನೇ ಓವರ್ ಕಾನ್ಫಿಡೆನ್ಸ್, ಅತಿ ಆತ್ಮವಿಶ್ವಾಸಗಳ ಆಗ್ತಾರೆ. ಇದು ಸಾಮಾನ್ಯ ವಿದ್ಯಾರ್ಥಿಯ ಮೂರನೇ ಲಕ್ಷಣ ಆಗಿದೆ. ನಂತರ ಕೆಲವೊಂದು ವಿದ್ಯಾರ್ಥಿಗಳು, ಸಾಮಾನ್ಯ ವಿದ್ಯಾರ್ಥಿಗಳು ಬಹಳ ಹಿಂದೆ ಇರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಟೀಚರ್ಸ್ ಸ್ಪೆಷಲ್ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ, ಅವ್ರಿಗೋಸ್ಕರ ಸ್ಪೆಷಲ್ ಟೆಸ್ಟ್ಗಳನ್ನ ತೆಗೆದುಕೊಳ್ತಾರೆ, ಕ್ವಿಜ್ಗಳನ್ನ ತೆಗೆದುಕೊಳ್ತಾರೆ, ಟೈಪ್ಸ್ ಆಫ್ ಕಾಂಪಿಟೇಷನ್ಸ್ ಗಳನ್ನ ಮಾಡ್ತಾರೆ. ಇವುಗಳಿಗೆಲ್ಲವುಗಳಿಗೂ ಇದರಿಂದ ತಪ್ಪಿಸ್ಕೊಳ್ತಾರೆ. ತಪ್ಪಿಸಿಕೊಳ್ಳೋಕೆ ಹೊಸ ಕಾರಣಗಳನ್ನ ಸೃಷ್ಟಿ ಮಾಡ್ತಾರೆ. ಒಟ್ಟಾರೆ ಇವೆಲ್ಲವುಗಳಿಂದ ತಪ್ಪಿಸ್ಕೊಳ್ತಾರೆ. ಇದಕ್ಕೆ ಬಕ್ ಪಾಸಿಂಗ್ ಅಂತ ಕರೀತಾರೆ. ತಪ್ಪಿಸಿಕೊಳ್ಳುವಂತಹ ಗುಣ. ತಪ್ಪಿಸಿಕೊಳ್ಳುವಂತಹ ಗುಣ ಸಾಮಾನ್ಯ ವಿದ್ಯಾರ್ಥಿಯ ನಾಲ್ಕನೇ ಲಕ್ಷಣ ಆಗಿದೆ. ನಂತರ ಸಾಮಾನ್ಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನ ಸೋಮಾರಿತನದಿಂದ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾರೆ. ಜೊತೆಗೆ ತಮ್ಮ ಓದುವುದಾಗ್ಲಿ ಮತ್ತು ಬರೆಯೋದಾಗ್ಲಿ ಬಹಳ ಬೇಜಾರಿನಿಂದ ಮಾಡ್ತಾರೆ. ಜೊತೆಗೆ ಅನಿವಾರ್ಯತೆ ಇದ್ರೆ ಮಾತ್ರ ತಮ್ಮ ವಿದ್ಯಾಭ್ಯಾಸವನ್ನ ತಮ್ಮ ಓದೋದಾಗ್ಲಿ ಬರೆಯೋದಾಗ್ಲಿ ಅನಿವಾರ್ಯತೆ ಇದ್ರಷ್ಟೇ ಮಾಡ್ತಾರೆ. ಅದೇ ಲೇಜಿನೆಸ್, ಕನ್ನಡದಲ್ಲಿ ಸೋಮಾರಿತನ. ಸೋಮಾರಿತನ ಸಾಮಾನ್ಯ ವಿದ್ಯಾರ್ಥಿಯ ಐದನೇ ಲಕ್ಷಣ ಆಗಿದೆ. ನಂತರ ಕೆಲವೊಂದು ಸಾಮಾನ್ಯ ಸ್ಟೂಡೆಂಟ್ಸ್ ಹೇಗೆ ಅಂತಂದ್ರೆ, ಅವರು ಟೀಚರ್ಸ್ಗೆ ಒಂದು ರೆಸ್ಪೆಕ್ಟ್ ಕೊಡಲ್ಲ, ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಲ್ಲ. ಹಾಗಾಗಿ ಮತ್ತ ಅವಾಚ್ಯ ಶಬ್ದಗಳನ್ನ, ಕೆಟ್ಟ ಶಬ್ದಗಳನ್ನ ಮಾತಾಡ್ತಾರೆ. ಅದರ ಜೊತೆಗೆ ಕೆಟ್ಟ ಆಕ್ಟರ್ ಆಕ್ಟ್ರೆಸ್ ತರ ಬಿಹೇವಿಯರ್ ಅನ್ನ ಮಾಡಕ್ ಹೋಗ್ತಾರೆ. ಅಂದ್ರೆ ಇವರ ಒಂದು ನಡವಳಿಕೆ ಹೇಗಿರುತ್ತೆ ಅಂತಂದ್ರೆ ಅಸೆಂಟ್ರಿಕ್ ಬಿಹೇವಿಯರ್, ಅತಿಯಾದಂತಹ ವರ್ತನೆಯನ್ನ ತೋರಿಸ್ತಾರೆ. ಇದು ಸಾಮಾನ್ಯ ವಿದ್ಯಾರ್ಥಿಯ ಆರನೇ ಲಕ್ಷಣ ಆಗಿದೆ. ನಂತರ ಈ ಸಾಮಾನ್ಯ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಹೇಗಿರ್ತಾರೆ ಅಂತಂದ್ರೆ, ಇದು ನನ್ನಿಂದ ಸಾಧ್ಯನೇ ಇಲ್ಲ, ಗಣಿತ ನನ್ನ ಸಬ್ಜೆಕ್ಟ್ ಅಲ್ಲ, ನನಗೆ ಅದು ಅರ್ಥ ಆಗಲ್ಲ ಅನ್ನುವಂತ, ನನ್ನಿಂದ ಸಾಧ್ಯ ಆಗದೇ ಇಲ್ಲ ಅನ್ನುವಂತಹ ನೆಗೆಟಿವ್ ಮೈಂಡ್ ಸೆಟ್ ಅನ್ನ ಒಂದು ಒಳಗೊಂಡಿರ್ತಾರೆ. ಹಾಗಾಗಿ ನೆಗೆಟಿವ್ ಮೈಂಡ್ ಸೆಟ್ ಅನ್ನ ಸಾಮಾನ್ಯ ವಿದ್ಯಾರ್ಥಿಗಳು ತೆಗೆದುಕೊಂಡಿರ್ತಾರೆ. ಇದು ಸಾಮಾನ್ಯ ವಿದ್ಯಾರ್ಥಿಯ ಏಳನೇ ಲಕ್ಷಣ ಆಗಿದೆ. ಹೀಗೆ ಸಾಮಾನ್ಯ ವಿದ್ಯಾರ್ಥಿಗಳು 7 ಲಕ್ಷಣಗಳನ್ನು ಒಳಗೊಂಡಿರ್ತಾರೆ. ಅದರಲ್ಲಿ 7 ವರ್ಡ್ಸ್ ಗಳನ್ನ, 7 ಲಕ್ಷಣಗಳನ್ನ ಇಲ್ಲಿ ಬರ್ದಿದ್ದೀನಿ. ಈ 7 ವರ್ಡ್ಸ್ ಗಳಲ್ಲಿ ನಾನು ಪ್ರತಿಯೊಂದು ವರ್ಡ್ಸ್ ಗಳಲ್ಲಿ ಪ್ರತಿಯೊಂದು ವರ್ಡ್ಸ್ ಅಲ್ಲಿ ಫಸ್ಟ್ ಲೆಟರ್ ಅನ್ನ ನಾನು ತೆಗೆದುಕೊಂಡ್ರೆ ಇಲ್ಲಿ ಪ್ರಾಬ್ಲಮ್ ಅಂತ ಬರುತ್ತೆ. ಪ್ರಾಬ್ಲಮ್ ಅಂತ ಬರುತ್ತೆ ಅಂದ್ರೆ ತನ್ನ ವಿದ್ಯಾಭ್ಯಾಸದಲ್ಲಿ ಯಾವ ವಿದ್ಯಾರ್ಥಿ ಪ್ರತಿಯೊಂದನ್ನು ಪ್ರಾಬ್ಲಮ್ ಅಂತ ಅನ್ಕೊಳ್ತಾನೋ ಆ ವಿದ್ಯಾರ್ಥಿ ಸಾಮಾನ್ಯ ವಿದ್ಯಾರ್ಥಿಯಾಗಿರ್ತಾರೆ. ಇವಾಗ ನಮಗೆ 2 ವರ್ಗಗಳನ್ನ ನೋಡಿದ್ದೀವಿ, ಅಸಾಮಾನ್ಯ ವಿದ್ಯಾರ್ಥಿ ಮತ್ತು ಸಾಮಾನ್ಯ ವಿದ್ಯಾರ್ಥಿ ಅಂತ. ಅಸಾಮಾನ್ಯ ವಿದ್ಯಾರ್ಥಿ ಅನ್ನೋದು ಒಂದು ವರ್ಗ, ಸಾಮಾನ್ಯ ವಿದ್ಯಾರ್ಥಿ ಅನ್ನೋದು ಇನ್ನೊಂದು ವರ್ಗ. ಈಗ 2 ವರ್ಗಗಳನ್ನ ನಾವು ಈಗ ನೋಡಿದ್ದೀವಿ. ಈಗ ನೀವು ಇಷ್ಟು ವರ್ಷಗಳ ಕಾಲ, ಇಷ್ಟು ದಿನಗಳ ಕಾಲ ನೀವು ಯಾವ ವರ್ಗಕ್ಕೆ ಸೇರಿದ್ದೀರಿ ಅನ್ನೋದನ್ನ ನೀವು ಯೋಚನೆ ಮಾಡಿ. ಹಾಗೆ ಮುಂದೆ ಮುಂದೆ ನೀವು ಯಾವ ವರ್ಗಕ್ಕೆ ಸೇರುವಿರಿ ಅನ್ನೋದರ ಬಗ್ಗೆ ಯೋಚನೆ ಮಾಡಿ. ಇದೆಲ್ಲ ಆಯ್ಕೆ ನಿಮ್ಮದು. ಧನ್ಯವಾದ.